ಕೂಡ ಟೀಚರ್ ಮಾರು ಕೊಡಂದ ಎಂಡಿಚಿಲ್ಲ ನಿನ್ಲಿ ಕ್ಲಾಸ್ ಆಗಿದಂತೆ ಅವು.
ಕ್ಲಾಸ್ ಬರೋದು ಇವನಿಗೆ ಹುಷಾರು ಸಹ ಇರಲಿಲ್ಲ.
Class teacher H M
Class teachers ಎಲ್ಲ ಅಲ್ಲ, ಬೇರೆ ಟೀಚರ್ಸ್.
ಬೇರೆ ಟೀಚರ್
ಟೋಟಲ್.
ಸಾಲಂಡ್ ಅವರು.
ಸರ್, ಇದು ಕಂಪ್ಲೇಂಟ್ ಮಾಡಲಿಕ್ಕಿದೆ ಸರ್ ನಿಮಗೆ.
ಏನಾಯ್ತು?
ನಾನು ಯಾವಾಗಲೂ ಬೊಳುವಾರಿಂದ ಬರುದು.
ಹ್ಞೂ.
ಇವತ್ತು ನನಗೆ ಪುಸ್ತಕ ತಗೊಳ್ಳಿಕ್ಕೆ ಅಂತೇಳಿ ನಾನು ಶ್ರೀಧರ ಭಟ್ಟಿಂದ ಬಂದದ್ದು. ಅದು ಶ್ರೀಧರ ಭಟ್ ಓಪನ್ ಇರಲಿಲ್ಲ, ಬಂದಾಗಿತ್ತು. ನಾನು ಸೀದಾ ಬಂದೆ. ಸೀದಾ ಬರುವಾಗ ಅವರು ಶ್ರೀ ಶ್ರೀಜಿತ್ ಎಲ್ಲ ತುಂಬ ಜನರು ಇದ್ದರು. ಅವರು ಅವನು ನನ್ನ ಹಿಂದೆನೆ ಫಾಲೋ ಮಾಡ್ಕೊಂಡು ಬರ್ತಿದ್ದ. ನನಗೆ ಗೊತ್ತಾಗಲಿಲ್ಲ. ಮತ್ತು ನನಗೆ ಹೆದರಿಕೆ ಆಯಿತು, ಇವನು ಯಾಕೆ ನನ್ನ ಹಿಂದೆನೆ ಬರುದು ಅಂತ. ಮತ್ತು ಅವರೆಲ್ಲ ಓಡಿದ್ರು, ಇವನೊಬ್ಬ ನನ್ನ ಹಿಂದೆನೆ ಬರ್ತಿದ್ದ. ಅವನು ನಿಲ್ಲಿಸಿ ಕೇಳಿದ, ನೀನು ಹೇಮಲತನ ಫ್ರೆಂಡ್ ಅಲ್ವಾ ಅಂತ. ಹಾಂ ಹೌದು, ನಾನು ಫ್ರೆಂಡ್ ಅಂತ. ಅವನು ಕೇಳಿದ, ನಾನು ಹೇಮಲತನ ಲವ್ ಮಾಡುವುದಿಲ್ಲ, ನಾನು ನಿನ್ನನ್ನು ಲವ್ ಮಾಡ್ತೇನೆ ಅಂತ. ಅದಕ್ಕೆ ನಾನು ಸರಿ ಸಿಕ್ಕಿದನ ಬಾಯಿಗೆಲ್ಲ ಬೈದೆ ನಾನು, ಜಾತಿಗೆ ಗಲಾಟೆ ಮಾಡಲಿಕ್ಕೆ ಆಗಿರ್ಬೋದು ಹೀಗೆಲ್ಲ ಮಾಡುದು ಅಂತ. ಅದಕ್ಕೆ ಅವನು ಹೇಳ್ದ, ಹಾಗೆಲ್ಲ ನಾನು ನಿನ್ನನ್ನೇ ನಾನು ಲವ್ ಮಾಡ್ತೇನೆ ಅಂತ ಕೈ ಇಟ್ಟ ಅಡ್ಡ. ಕೈ ಇಟ್ಟು ನಾನು ಕೈಯನ್ನು ಕುಟ್ಟಿದೆ. ಹೀಗೆ ಕುಟ್ಟುವಾಗ ಅವನು ಕೊಯ್ದು ಓಡಿದ ಅವನು.
ಯಾವುದಲ್ಲಿ ಹೋದದ್ದು?
ಬ್ಲೇಡಲ್ಲಿ ಆಗಿರ್ಬೋದು.
ಹೌದಾ?
ಹಾಂ.
ಎಷ್ಟು ಗಂಟೆ ಆದ?
ಎಂಟು ನಲವತ್ತೈದು ಮುಕ್ಕಾಲು ಆಗ್ಬೋದು.
ಹೆಸರೆಂತ?
ಶ್ರೀಜಿತ್.
ಒಬ್ಬನೇ ಇದ್ದದ ಜನ ಇದ್ದದ?
ಎಂಟು ಜನರಿದ್ರು ಅವರು
ತುಂಬ ಜನ ಇದ್ರು, ಅವರೆಲ್ಲ ಓಡಿದ್ದಾರೆ, ಇವನೊಬ್ಬ.
ಒಟ್ಟಿಗಿದ್ರು.
ಹಾಂ.
ಈಗ ಮಾಡುವವರು ಆಚೆ ಈಚೆ
ನಿಮ್ಮ ಕ್ಲಾಸ್ಮೇಟ್ ಯಾವ?
ಅವನು ನಮ್ಮ ಕ್ಲಾಸ್ಮೇಟ್ ಅಲ್ಲ, ಅವನು ಆರ್ಟ್ಸ್ ಅವನು, ನಾನು ಕಾಮರ್ಸ್.
ಹಾಂ. ಎಷ್ಟು, ಯಾವ year? Final year?
First first P U C.
First
First B S.
First P U C ಹಾಂ.
P U C.
ಯುವ ಶ್ರೀಜಿತ್
ಅವನು ಅದೇ ಕ್ಲಾಸ್, ಅದೇ ಕ್ಲಾಸ್, ಆಚೆ ಕ್ಲಾಸ್.
ಅವನು ಅವನು ಕೂಡ ಫಸ್ಟ್ ಪಿ ಯು ಸಿ?
First B S.
ಅವನು first P U C, ನಾನು ಕಾಮರ್ಸ್, ಅವನು ಆರ್ಟ್ಸ್.
ಆಯಿತು.
ಜೂನಿಯರ್ ಕಾಲೇಜಾ?
ನಾನು ಜೂನಿಯರ್ ಕಾಲೇಜ್.
ನಿಮ್ಮ ಹೆಸರೆಂತ?
ಆಯಿಷಾ ತಿರ್ಫಾನ, ಆಯಿಷಾ ತಿರ್ಫಾನ.